ಸ್ನೇಹಿತರೆ ನಮಸ್ಕಾರ. ಇವತ್ತಿನ ದಿನ ಏನು ಅಂತ ಎಲ್ರಿಗೂ ಗೊತ್ತಲ್ವಾ? ವೈಕುಂಠ ಏಕಾದಶಿ. ವೈಕುಂಠ ಏಕಾದಶಿ ದಿನದಂದು ಯಾರ್ಯಾರೋ ಅವರ ಶಕ್ತಿ ಸಾಮರ್ಥ್ಯಕ್ಕೆ ತಕ್ಕಂತೆ ಉಪವಾಸ ಇರ್ಬೋದು. ಉಪವಾಸ ಇದ್ದು ಆ ಶ್ರೀಮನ್ನಾರಾಯಣನ ದರ್ಶನ ಭಾಗ್ಯವನ್ನು ಪಡೆದು ಶ್ರೀ ಮಹಾವಿಷ್ಣುವಿನ ಅನುಗ್ರಹ ಆಶೀರ್ವಾದಕ್ಕೆ ಪಾತ್ರರಾದರೆ ಅದಕ್ಕಿಂತ ನಮ್ಗೆ ಇನ್ನೇನು ಬೇಕು ಹೇಳಿ? ಏಕಾದಶಿ ದಿನದಂದು ಮಾತ್ರ ಉಪವಾಸ ಇರೋದಕ್ಕೆ ಅವಕಾಶ ಇದೆ ಸ್ನೇಹಿತರೆ. ಯಾವಾಗಲಂದರೆ ಆವಾಗ ಉಪವಾಸ ಇರಬೇಕು ಅಂತ ನಮ್ಮ ಶಾಸ್ತ್ರಗಳಲ್ಲಿ ಪುರಾಣಗಳಲ್ಲಿ ಯಾವುದೇ ರೀತಿಯಾಗಿ ಯಾರು ಹೇಳಿಲ್ಲ. ಏಕಾದಶಿಯ ದಿನದಂದು ಮಾತ್ರ ಉಪವಾಸ ಇರಬೇಕು ಸ್ನೇಹಿತರೆ. ಈ ಐಹಿಕ ಪ್ರಪಂಚದಲ್ಲಿ ಎಲ್ಲರೂ ಸಹ ಒಂದು ಬ್ಯುಸಿಯಾಗಿರ್ತಾರೆ, ಟೈಮೇ ಇರೋದಿಲ್ಲ. ಯಾವಾಗ ನೋಡಿದ್ರು ಬ್ಯುಸಿ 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 ಅಂತ ಬ್ಯುಸಿ ಲೈಫ್ನಲ್ಲಿ ಇದ್ದು ಆ ಭಗವಂತನ ಬಗ್ಗೆ ಆಲೋಚನೆ ಮಾಡೋದು ಕೂಡ ಕಡಿಮೆ ಆಗಿಬಿಟ್ಟಿದೆ. ಭಗವಂತನ ಮೇಲೆ ನಂಬಿಕೆ ಕೂಡ ಈಗ ತೀರಾ ಕಡಿಮೆ ಆಗ್ತಾ ಹೋಗ್ತಾ ಇದೆ. ಸ್ನೇಹಿತರೆ, ಒಂದು ನೆನಪಿರಲಿ, ಆ ಭಗವಂತ ಇಲ್ಲ ಅಂದರೆ ಯಾರೂ ಇಲ್ಲ. ಈ ಸೃಷ್ಟಿ, ಈ ಇಡೀ ಬ್ರಹ್ಮಾಂಡ ಏನಿದೆಯೋ, ಈ ಇಡೀ ಬ್ರಹ್ಮಾಂಡ ಸೃಷ್ಟಿಯಾಗಿರೋದೇ ಆ ಭಗವಂತನಿಂದ. ಆ ಭಗವಂತನ ಆಶೀರ್ವಾದ ನಮ್ಮ ಮೇಲೆ ಇದ್ದರೆ ಅದೇ ನಮಗೆ ಶ್ರೀರಾಮ ರಕ್ಷಾ. ಭಗವಂತನನ್ನು ಮರೆತು ಏನೇನು ಕೆಲಸ ಕಾರ್ಯಗಳು ಮಾಡ್ತೀವಿ ಅದಕ್ಕೆ ತಕ್ಕಂತೆ ಒಂದು ಪ್ರತಿಫಲ ಅನ್ನೋದು, ಕರ್ಮ ಫಲ ಅನ್ನೋದು ಎಲ್ಲರೂ ಅನುಭವಿಸ್ಬೇಕಾಗುತ್ತೆ ಸ್ನೇಹಿತರೆ. ದಯವಿಟ್ಟು ಆ ಭಗವಂತನನ್ನು ನಂಬಿ. ಭಗವಂತ ಇಲ್ಲ ಅಂದರೆ ಯಾರೂ ಇರೋದಿಲ್ಲ. ಏನಾಗುತ್ತೆ ಭಗವಂತನನ್ನು ನಂಬಿದ್ರೆ? ಆ ಭಗವಂತ ಏನಾದರೂ ಕೆಟ್ಟದ್ದು ಮಾಡು, ಕೆಟ್ಟ ದಾರಿಯಲ್ಲಿ ಹೋಗುವಂತ ಏನಾದರೂ ಹೇಳ್ತಾರಾ? ಸರ್ವೇ ಜನ ಸುಖಿನೋ ಭವಂತು, ಲೋಕಾಂ ಸಮಸ್ತ ಸುಖಿನೋ ಭವಂತು. ಈ ಒಂದು ಸನಾತನ ಧರ್ಮದಲ್ಲಿ ಈ ಒಂದು ಮಾತಿಗೆ ಇರ್ತಕ್ಕಂಥ ಅದರ ಪರಮಾರ್ಥವನ್ನು ಅರ್ಥ ಮಾಡಿಕೊಂಡರೆ ಅವರ ಜೀವನ ಸಾರ್ಥಕ ಆಗುತ್ತೆ ಸ್ನೇಹಿತರೆ. ಸತ್ಯ, ಧರ್ಮ, ನ್ಯಾಯ ಇವನ್ ಮಾತ್ರ ಸನಾತನ ಧರ್ಮ ಹೇಳುತ್ತೆ. ಆ ಭಗವಂತನು ಹೇಳೋದು ಕೂಡ ಅಷ್ಟೇ. ಒಬ್ಬನಿಗೆ ತೊಂದರೆ ಮಾಡಬೇಡ, ಒಬ್ಬನಿಗೆ ಹಿಂಸೆ ಮಾಡಬೇಡ, ಸ್ವಾರ್ಥ ಬುದ್ಧಿಯಿಂದ ಬದುಕಬೇಡ. ನಿನ್ನ ಸ್ವಾರ್ಥಕ್ಕಾಗಿ ಹತ್ತು ಜನರಿಗೆ ನೀನು ಅನ್ಯಾಯ ಮಾಡಿದ್ರೆ, ಅಧರ್ಮದ ದಾರಿಯಲ್ಲಿ ಹೋದರೆ, ಅವರಿಗೆ ಹಿಂಸೆ ಕೊಟ್ಟರೆ ಅದು ರಾಕ್ಷಸ ಲಕ್ಷಣಕ್ಕೆ ಸೇರಿದವನು ಅಂತ ಅರ್ಥ ಮಾಡ್ಕೋಬೇಕು. ರಾಕ್ಷಸ ಗುಣದವನು ಯಾವಾಗಲೂ ಒಬ್ಬರಿಗೆ ನೋವು ಮಾಡಬೇಕು, ಅನ್ಯಾಯ ಮಾಡಬೇಕು, ಅಧರ್ಮದ ದಾರಿಯಲ್ಲಿ ಹೋಗಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಆಗಲೇ ನಾವು ಅರ್ಥ ಮಾಡ್ಕೋಬೇಕು ಅವನಲ್ಲಿ ರಾಕ್ಷಸ ಸ್ವಭಾವದ ಗುಣಗಳು ಇದ್ದಾವೆ ಅಂತ. ದೈವಿ ಸ್ವಭಾವದ ಗುಣಗಳು ಇದ್ದವನು ಯಾರಿಗೂ ಕೂಡ ಅನ್ಯಾಯ ಮಾಡೋದಿಲ್ಲ, ಅಧರ್ಮ ಮಾಡೋದಿಲ್ಲ, ಹಿಂಸೆ ಮಾಡೋದಿಲ್ಲ.
ಹತ್ತು ಜನರ ಸಂತೋಷಕ್ಕಾಗಿ ಅವನ ಸಂತೋಷವನ್ನು ಬೇಕಾದರೆ ತ್ಯಾಗ ಮಾಡ್ತಾನೆ. ಇದು ನಮ್ಮ ಸನಾತನ ಧರ್ಮ ಹೇಳೋದು, ಭಗವಂತ ಹೇಳೋದು ಕೂಡ ಇದೇ. ಅನ್ಯಾಯ ಮಾಡಬೇಡ, ಅಧರ್ಮದ ದಾರಿಯಲ್ಲಿ ಹೋಗಬೇಡ, ನ್ಯಾಯವಾಗಿರು, ಭಗವಂತನಿಗೆ ಬದ್ಧವಾಗಿರು. ಭಗವಂತನು ಇಷ್ಟಪಡುವುದಕ್ಕೆ ಯಾವ ರೀತಿಯ ಒಂದು ಕೆಲಸ ಕಾರ್ಯಗಳನ್ನು ಮಾಡಬೇಕು, ಅದು ಮಾಡಿದರೆ ಪ್ರತಿಯೊಬ್ಬ ಮನುಷ್ಯನ ಜೀವನ ಅನ್ನೋದು ಸಾರ್ಥಕ ಆಗುತ್ತೆ. ಈ ಐಹಿಕ ಪ್ರಪಂಚದಲ್ಲಿ ನಾವು ಏನು ಯೋಚನೆ ಮಾಡ್ತೀವಿ, ಏನೇ ಕೆಲಸಗಳು ಮಾಡ್ತೀವಿ, ಇದೆಲ್ಲ ಕೂಡ ಶಾಶ್ವತ ಅಲ್ಲ ಸ್ನೇಹಿತರೆ, ತಾತ್ಕಾಲಿಕವಾದದ್ದು ಅಷ್ಟೇ. ಮನುಷ್ಯನ ಇಂದ್ರಿಯಗಳನ್ನು ತೃಪ್ತಿಪಡಿಸುವುದಕ್ಕಾಗಿ ಏನೇನು ಕೆಲಸ ಕಾರ್ಯಗಳು ಮಾಡ್ತಾನೆ, ಏನು ಯೋಚನೆ ಮಾಡ್ತಾನೆ, ಅದರಿಂದ ಸಿಗುವಂಥ ಒಂದು ಪ್ರತಿಫಲ ಶೂನ್ಯ ಸ್ನೇಹಿತರೆ, ಏನು ಸಿಗೋದಿಲ್ಲ. ಅವನ ಪೂರ್ತಿ ಜೀವನ ನಶ್ವರ, ನಾಶ ಆದಂಗೆ. ಮನುಷ್ಯನ ಜೀವನ ಸಾರ್ಥಕ ಆಗಬೇಕು, ಮೋಕ್ಷ ಪಡಿಬೇಕು ಅನ್ನೋದು ಏನಾದರೂ ಇದ್ರೆ ಅದಕ್ಕೆ ಇರುವಂಥ ಒಂದು ಒಂದೇ ಒಂದು ದಾರಿ ಆಧ್ಯಾತ್ಮಿಕ ಮಾರ್ಗ. ಆಧ್ಯಾತ್ಮಿಕ ಮಾರ್ಗದಿಂದ ಮಾತ್ರ ಮನುಷ್ಯನ ಜೀವನ ಸಾರ್ಥಕ ಆಗುತ್ತೆ ಸ್ನೇಹಿತರೆ. ಆಧ್ಯಾತ್ಮಿಕ ಮಾರ್ಗವನ್ನು ಬಿಟ್ಟು ಅವನು ಏನೇ ಪ್ರಯತ್ನ ಮಾಡಿದ್ರೂ, ಎಷ್ಟೇ ದುಡ್ಡು ಸಂಪಾದನೆ ಮಾಡಿದ್ರು, ಕೋಟಿಗಟ್ಟಲೆ ಹಣ, ಆಸ್ತಿ, ಸ್ಟೇಟಸ್ ಏನೇ ಸಂಪಾದನೆ ಮಾಡಿದ್ರು ಕೂಡ ಶಾಶ್ವತವಾಗಿ ಅವನ ಜೊತೆ ಇರೋದಿಲ್ಲ. ನಾವು ಮಾಡಿರ್ತಕ್ಕಂಥ ದಾನ ಧರ್ಮ ಪುಣ್ಯ ಕಾರ್ಯಗಳು ಏನಿರ್ತವೆ ಅದನ್ನು ಭಗವಂತ ಲೆಕ್ಕಕ್ಕೆ ತಗೊಂಡು ಆ ಮನುಷ್ಯನಿಗೆ ಏನು ಕೊಡಬೇಕು ಅದನ್ನು ಕೊಡ್ತಾನೆ. ಪುಣ್ಯ ಕಾರ್ಯಗಳು ಮಾಡಿದರೂ ಕೂಡ ಅದಕ್ಕೆ ತಕ್ಕಂತೆ ಒಂದು ಪ್ರತಿಫಲ ಅನ್ನೋದು ನಾವು ಅನುಭವಿಸ್ಬೋದು. ಎಲ್ಲದಕ್ಕಿಂತ ದೊಡ್ಡದು ಆಧ್ಯಾತ್ಮಿಕ ಮಾರ್ಗದಲ್ಲಿ ಎಲ್ಲದಕ್ಕಿಂತ ದೊಡ್ಡದು ಏನಾದರೂ ಇದೆ ಅಂದರೆ ಅದು ಮೋಕ್ಷ. ಮನುಷ್ಯನು ಏನೇ ಮಾಡಿದರೂ ಕೂಡ ಪ್ರತಿಯೊಂದು ಜನ್ಮದಲ್ಲೂ ಅವನು ಯಾವುದೋ ಒಂದು ರೂಪದಲ್ಲಿ ಮತ್ತೆ ಹುಟ್ಟಿ ಬರ್ತಾನೆ ಇರ್ತಾನೆ. ಮನುಷ್ಯನ ಜೀವನ ಅನ್ನೋದು ಮನುಷ್ಯನಿಗೆ ಬೇಡವೇ ಬೇಡ ಅಂದರೆ ಏನು ಮಾಡಬೇಕು? ಮೋಕ್ಷದ ಮಾರ್ಗದಲ್ಲಿ ಹೋಗಬೇಕು. ಮೋಕ್ಷ ಮನುಷ್ಯನಿಗೆ ಬಂದ ನಂತರ ಮನುಷ್ಯ ಜನ್ಮ ಅನ್ನೋದು ಇರೋದಿಲ್ಲ ಸ್ನೇಹಿತರೆ. ಭಗವಂತನಲ್ಲಿ ಐಕ್ಯ ಆಗೋಗ್ತಾನೆ. ನಂತರ ಮನುಷ್ಯನ ಜನ್ಮ ಅನ್ನೋದೇ ಇರೋದಿಲ್ಲ. ಮನುಷ್ಯನ ಜೀವನಕ್ಕೆ ಮೋಕ್ಷ ಬಿಟ್ಟರೆ ಇನ್ನೇನಿದೆ ಹೇಳಿ? ಅದೇ ಮನುಷ್ಯ ಅನ್ನೋನು ಅರ್ಥ ಮಾಡ್ಕೋಬೇಕು. ನಮಗೆ ಯಾವುದು ಶಾಶ್ವತ, ಯಾವುದು ತಾತ್ಕಾಲಿಕ. ತಾತ್ಕಾಲಿಕವಾಗಿ ಇರುವಂಥ ಒಂದು ಜೀವನಕ್ಕೋಸ್ಕರ, ಇಂದ್ರಿಯಗಳನ್ನು ತೃಪ್ತಿಪಡಿಸುವುದಕ್ಕೋಸ್ಕರ ಅವನು ಇಡೀ ಜೀವನವನ್ನೇ ನಾಶ ಮಾಡ್ಕೊಳ್ತಾನೆ, ವ್ಯರ್ಥ ಮಾಡ್ಕೊಳ್ತಾನೆ. ಮನುಷ್ಯ ಈಗಲಾದರೂ ತಿಳಿದುಕೋ, ಯಾವುದು ಶಾಶ್ವತ, ಯಾವುದು ತಾತ್ಕಾಲಿಕ. ನಾವು ಮೋಕ್ಷ ಪಡೆಯುವುದಕ್ಕೋಸ್ಕರ ಏನೇನು ಆಲೋಚನೆ ಮಾಡಬೇಕು, ಯಾವ ರೀತಿಯ ಒಂದು ಪ್ರಯತ್ನಗಳನ್ನು ಮಾಡಬೇಕು, ಯಾವ ರೀತಿಯ ಒಂದು ಕೆಲಸಗಳನ್ನು ಮಾಡಬೇಕು, ಮನುಷ್ಯ ಅದನ್ನು ಅರ್ಥ ಮಾಡಿಕೊಂಡು ಅವನ ಜೀವನವನ್ನು ಸಾರ್ಥಕ ಮಾಡಿಕೊಂಡ್ರೆ ಅಷ್ಟೇ ಸಾಕು. ಓಂ ನಮೋ ಭಗವತೆ ವಾಸುದೇವಾಯ.